Kurugodu ತಾಲೂಕಿನ ವದ್ದಟ್ಟಿ ಕ್ರಾಸ್ನಲ್ಲಿನ ಯುವತಿಗೆ ದೇವದಾಸಿ ಪದ್ಧತಿಯ ಮುತ್ತು ಕಟ್ಟಲು ಹೊರಟಿದ್ದ ಯುವತಿಯ ಕುಟುಂಬಕ್ಕೆ ಮನವೊಲಿಸಿ ಪಿಎಸ್ಐ ಸುಪ್ರೀತ್ ವಿರೂಪಾಕ್ಷಪ್ಪರವರು ಯುವತಿ ಪ್ರೀತಿಸಿದ ಯುವಕನೊಂದಿಗೆ ಶ್ರೀ ದೊಡ್ಡ ಬಸವೇಶ್ವರ ದೇವಸ್ಥಾನದಲ್ಲಿ ಮದುವೆ ಮಾಡಿಸಿ ದೇವದಾಸಿ ಕುಣಿಕೆಯಿಂದ ಪಾರು ಮಾಡುವ ಮೂಲಕ ಮಾದರಿ ಹೆಜ್ಜೆಗೆ ಕಾರಣೀಭೂತರಾದರು.
ತಾಯಿ
ಪಿಎಸ್ಐ ರವರ ಕಾರ್ಯಕ್ಕೆ ಕುರುಗೋಡು ಪಟ್ಟಣದ ಸಾರ್ವಜನಿಕರು ಶ್ಲಾಘನೀಯ ವ್ಯಕ್ತಪಡಿಸಿದರು. ವದ್ದಟ್ಟಿ ಗ್ರಾಮದ ಯುವತಿ ಗಾಯತ್ರಿ ಮತ್ತು ಅದೇ ಗ್ರಾಮದ ಯುವಕ ಪುರುಷೋತ್ತಮ ಇಬ್ಬರಿಗೂ ಕುಟುಂಬದ ಸದಸ್ಯರು, ಪಟ್ಟಣದ ಮುಖಂಡರ ನೇತೃತ್ವದಲ್ಲಿ ಸಂಪ್ರದಾಯ ಪದ್ಧತಿಯ ಪ್ರಕಾರ ಹಾರಗಳು ಬದಲಾಯಿಸಿಕೊಂಡು ತಾಳಿ ಕಟ್ಟುವ ಮೂಲಕ ಸರಳ ವಿವಾಹ ಜರುಗಿತು.
ಐತಲ್ಲ, ಫಲವತ್ತತೆ ಕಟ್ಟಿವಿ.
ಇಂತಹ ಅನಿಷ್ಟ ಪದ್ದತಿಯಿಂದ ಜನರು ಮುಕ್ತಗೊಳ್ಳಬೇಕು ಎಂದು ಪಿಎಸ್ಐ ರವರು ದೇವದಾಸಿಯಿಂದ ಮುಕ್ತಗೊಳಿಸಿ ಯುವತಿಗೆ ಮದುವೆ ಮಾಡಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷ ಚನ್ನಪಟ್ಟಣ ಮಲ್ಲಿಕಾರ್ಜುನ, ಯಲ್ಲಾಪುರ ಬಿಳುಬಾಯಿ, ವದ್ದಟ್ಟಿ ಕ್ರಾಸ್ನ ಶಿವಕುಮಾರ್, ರವಿ, ಗಾದಿಲಿಂಗಪ್ಪ, ದೇವದಾಸಿ ನಾಗಮ್ಮ ಹಾಗೂ ದೇವದಾಸಿ ಮಹಿಳಾ ವಿಮೋಚನಾ ಸಂಘದ ಅಧ್ಯಕ್ಷ ಎಚ್ ಎಂಕಮ್ಮ ಹಾಗೂ ಇತರರು ಇದ್ದರು.
ನಿಮ್ ಕಡೆನೇ ಆಶೀರ್ವಾದ ಮಾಡಿಸ್ತೀನಿ. ಫಸ್ಟ್ ಈ ಅಮ್ಮ ಎಲ್ಲ ನಿಂಗೆ ಒಂದು ನಿಮಿಷ ಕೇಳಿ.
ಸರ್ಕ ಸರ್ಕ ನಡಕ್ ಕುಂತು ನಡಕ್ ಕುಂತು.
ಆ ಅಮ್ಮನ ಆಶೀರ್ವಾದ ತಗೊಳ್ಳಿ. ಹಾಂ, ಆಗ ಹೋಗಿದೆ, ಏನು ಮಾಡ್ಲಿಕ್ಕಿಲ್ಲ. ಇವೆಲ್ಲ ಪದ್ಧತಿಗಳೆಲ್ಲ ಬಿಡ್ಬೇಕು. ದೇವದಾಸ್ ಪದ್ಧತಿಗೆ ಆಚರಣೆ ಕಾರಣಕ್ಕೂ ನಾವು ಅದಕ್ಕೂ ನಾವು ಅವಕಾಶ ಕೊಡೋದು. ನಿಮ್ಮ ತಾಯಿ ತಪ್ಪು ಮಾಡಿದಾಳೆ, ಅದಕ್ಕೆ ಇವತ್ತೆಲ್ಲರೂ ದೊಡ್ಡ ಸಮಕ್ಷಮ, ಪುರಸಭೆ ಇದ್ದಾರೆ, ಮೀಡಿಯಾದವ್ರು ಇದ್ದಾರೆ, ಎಲ್ಲ ಊರಿನವರೆಲ್ಲ ಸಮಕ್ಷಮ ಮದುವೆ ಮಾಡಿಸಿದೆ. ಹಾಂ, ಎಲ್ಲ ಕೈ ಬಿಡೋಕಮ್ಮ. ಇದು ಒಂದೇನೋ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಂಗೆ ಅಷ್ಟೇ ನಾವು. ಹಾಂ, ಆ ಅಮ್ಮಗ ಕಾಲು ಮುಗಿದು ನಮಸ್ಕಾರ ಮಾಡಿಕೊಂಡು
ಮುಗಿಲ್ತಾಗ ನಿನಗೆ ಮುಗಿಲ್ತಾಗ ನೀವು ಇಬ್ರು ಮುಗಿದ ಮೇಲೆ ನೀವು ಮಾಸ ಬೀಳ್ತದ ಅದು ಒಂದು ಬೀಳ್ತದೆ. ಹಾಂ, ಇವತ್ತಾಗ
ಗಟ್ಟಿ ಆಶೀರ್ವಾದ ಮಾಡಮ್ಮ.
ಹಾಂ, ಇಲ್ಲ ಅಲ್ಲಿ ಅಲ್ಲ, ನಮ್ಮ ಮಲ್ಯಾಣ ನೋಡ್ತಾರೆ ಸಾರ್ ನೋಡಿದ್ದಾರೆ. ಸಾರ್ ಇಷ್ಟು ಸಹಾಯ ಮಾಡೋದು ಬಾ ಆಯ್ತ.
ಬಾ ಬಾ ಇಲ್ಲಿ, ಬಾ, ದೊಡ್ಡವ್ರು ಅದಾರ, ಬಾ ಇಲ್ಲಿ.
ನಮ್ಮ ಅಧ್ಯಕ್ಷರು ಇದ್ದಾರೆ
ಇಲ್ಲ, ಅಧ್ಯಕ್ಷರು ಇದ್ದಾರೆ ನೋಡಿ. ಇಬ್ರು ಕೂತ್ಕೊಟ್ರಲ್ಲಿ.
ಸಾರ್ ಬಿಡ್ತಾರೆ.
ಬೇಡ, ನಮಗೇನು ಬೇಡ. ಏ ಇಲ್ಲ, ನಮಗೇನು ನವೀನ ಆಯೋಗಲಿಂಗಿಲ್ಲ.
ಏ ಸರ್, ಸರ್ ಸರ್ ಸರ್
ಏ ಬೇಡಪ್ಪ, ಬೇಡ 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 ಎದ್ದೇಳಮ್ಮ. ಜೀವನ ಚೆನ್ನಾಗಿದೆ.
ಬೇಡ, ಈ ಕಡೆ ಈ ಕಡೆ ಬಾ, ಇಲ್ಲಿ ಏ ಸರ್, ಹಿರಿಯರು ಬಿಡ್ರಿ ಸರ್, ಹಿರಿಯರು
ದೊಡ್ಡವ್ರು ಇದೀರಿ ತಗೊಳ್ಳಿ. ಒಳ್ಳೆ ಆಶೀರ್ವಾದ ಮಾಡಿ ಭಾಷೆ ನಿಮ್ಮ ಮಗನ ಥರ ಒಳ್ಳೆ ಭವಿಷ್ಯ.
ಬಾ ಇಲ್ಲಿ, ಬಾ ಈ ಕಡೆ. ಏ ಅಣ್ಣ, ಇಲ್ಲಿ ಬಾ ಸರ್, ಬಗ್ಲೈತೆ.
ಈ ಕಡೆ ಈ ಕಡೆ ಈ ಕಡೆ ಗುಡಿ ಗುಡಿ.
ಬಾ ಬಾ.
ಸೊ ಈ ದಿನ ಆ, ವದ್ದಟ್ಟಿ ಗ್ರಾಮದ ಆ, ನಮ್ಮ ಲಕ್ಷ್ಮಮ್ಮ ಅಂತ ಹೇಳ್ಬಿಟ್ಟು ಅವ್ರ ಮಗಳು ಹಿಂಗೆ ದೇವದಾಸಿ ಪದ್ಧತಿಗೆ ಆ, ಬಿಡ್ಬೇಕನ್ನೋ ಒಂದು ಮ- ಸೊ ವಿಚಾರ ಮಾಡ್ತಿರ್ಬೇಕಾದ್ರೆ, ಸೊ ಹುಡುಗ ನಾ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ಬಂದಿರೋದ್ರಿಂದ, ಸೊ ಊರಿನ ಹಿರಿಯರ ಸಮಕ್ಷಮದಲ್ಲಿ ಈ ದಿನ ಕುರುಗೋಡು ದೊಡ್ಡಬಸವೇಶ್ವರ ಸನ್ನಿಧಿ ಒಳಗಡೆ ದೇವರ ಆಶೀರ್ವಾದದಿಂದ ತಾಯಿಯನ್ನು ಮನವೊಲಿಸಿ, ಸೊ ಆ ಮಗುವಿಗೆ, ನಿನ್ನ ಹೆಸರೇನಮ್ಮ? ಗಾಯತ್ರಿ. ನಿನ್ನ ಹೆಸರಪ್ಪ? ಪುರುಷೋತ್ತಮ. ಸೊ ಇವರುಗಳಿಗೆ ಊರಿನ ಹಿರಿಯರ ಸಮಕ್ಷಮ, ಇಲಾಖೆಯ ಸಮಕ್ಷಮ ಮತ್ತು ಆ, ಪುರಸಭೆ ಅಧ್ಯಕ್ಷರ ಸಮಕ್ಷಮದಲ್ಲಿ ಸೊ ಅವ್ರು ಮದುವೆ ಮಾಡಿಸ್ಕೊಟ್ಟಿದ್ವಿ. ಸಮಾಜಕ್ಕೆ ಒಂದು ಒಳ್ಳೆ ಮೆ ನಮ್ಮ ಮೆಸೇಜ್ ಏನಪ್ಪ ಅಂತಂದರೆ, ಸೊ ಯಾವುದೇ ಕಾರಣಕ್ಕೂ ದೇವದಾಸಿ ಪದ್ಧತಿನ ಆಚರಣೆ ಮಾಡೋದು ತಪ್ಪಿದೆ. ಸೊ ಕಾನೂನಲ್ಲಿ ಅದಕ್ಕಾದಂಥ ಶಿಕ್ಷಾರ್ಹ ಅಪರಾಧಗಳಿದಾವು. ಸೊ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಿಂದ ನಮ್ಮ ಗಮನಕ್ಕೆ ತಂದೆವಪ್ಪ ಅಂತಂದರೆ, ಸೊ ಅವ್ರಿಗೆ ಒಂದು ಆ ಮಗುವಿಗೆ ಒಂದು ಒಳ್ಳೆ ಜೀವನ ರೂಪಿಸ್ಕೊಳ್ಳೋದಕ್ಕೆ ಇದೊಂದು ಅವಕಾಶ. ಸೊ ಆದ್ದರಿಂದ ಈ ಥರ ಪದ್ಧತಿಗಳ, ದೇವದಾಸ್ ಪದ್ಧತಿ ಆಚರಣೆ ಮಾಡೋದನ್ನು ಸಂಪೂರ್ಣವಾಗಿ ಸಮಾಜದಲ್ಲಿ ನಿರ್ಮೂಲನೆ ಮಾಡೋದೊಂದು ಉದ್ದೇಶ ಅಷ್ಟೇ ನಮ್ದಿರೋದು. ಸೊ ಯಾವುದಾದ್ರು ಆಚರಣೆಗಳು ಕಂಡು ಬಂತಂದ್ರೆ ಕೂಡಲೇ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡಿ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳಿದಾವು. ಸೊ ಅವರು ಈ ವಿಚಾರವಾಗಿ ಕ್ರಮ ತೆಗೆದುಕೊಳ್ತಾರೆ ಅಂತ ಈ- ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ದೇವದಾಸಿ ಪದ್ಧತಿ ಅಂದರೆ ಅನಷ್ಟ ಪದ್ಧತಿ. ನಮಗೂ ಚಿಕ್ಕ ವಯಸ್ಸಿಗೆ ದೇವದಾಸಿ ಬಿಟ್ಟಿರೋದ್ರಿಂದ ಈ ದೇವದಾಸರ ಕಷ್ಟ ಸುಖ ಏನಂತ ಗೊತ್ತಿದ್ದು ನಾವು ದೇವದಾಸಿ ಪದ್ಧತಿ ಬಿಡಬಾರ್ದಂತೇಳಿ ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ ಮಾಹಿತಿ ಎಲ್ಲ ನೀಡಿದ್ದೀವಿ. ಆದ್ರೂ ಜನ, ಈ ತಿಳುವಳಿಕೆ ಜನ ಇನ್ನೂ ದೇವದಾಸಿ ಪದ್ಧತಿ ಬಿಡ್ತದಾರಂದ್ರೆ, ಈ ಜನ ಎಂಥ ಕೆಟ್ಟ ಜನ ಇದಾರಂದ್ರೆ ಇನ್ನೂ ಅರ್ಥ ಮಾಡ್ಕೊವಲ್ರಿ ಇವರು. ಇನ್ನು ಮೇಲೆ ಇನ್ನು ಯಾವಾಗಲೂ ಈ ದೇವದಾಸಿ ಪದ್ಧತಿ ಬಿಡಬಾರ್ದು ಅಂತೇಳಿ ನನ್ನ ಉದ್ದೇಶ ಸರ್. ನಮ್ಮ ಕಷ್ಟ ಸುಖ ಯಾರು ನಮ್ಮನ್ನು ಕೇಳಲ್ಲ ಸರ್. ನಾವು ಏನು ಕಷ್ಟ ಅನುಭವಿಸಿವಿ ಅಂದ್ರೆ ನಮ್ಗೆ ಈಗಲೂ ನೆನ್ಸ್ಕೊಂಡ್ರು ಸ ಕಣ್ಣಲ್ಲಿ ನೀರು ಬರ್ತಾವೆ ಸರ್. ಅದಕ್ಕೆ ಎಲ್ಲ ಇಲಾಖೆಯಿಂದ ನಮ್ಮ ಸಾಹೇಬರು, ಎಲ್ಲ ಪುರಸಭೆ ಅಧ್ಯಕ್ಷರು ಇವರೆಲ್ಲರೂ ಸೇರಿ ಈ ದೇವದಾಸಿ ಪದ್ಧತಿ ಇಲ್ಲಿಗೆ ನಿರ್ಮೂಲನೆ ಆಗ್ಬೇಕಂತೇಳಿ ಪ್ರತಿಯೊಂದು ಊರುಗಳಾಗಲಿ, ಇಡೀ ಪ್ರಪಂಚದಾಗಲಿ ಇನ್ನು ಮೇಲೆ ಯಾವತ್ತಿಗೂ ಯಾರು ದೇವದಾಸಿ ಬಿಡಬಾರ್ದು ಅಂತೇಳಿ ನಾನು ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಆ ಥರ ಏನನ್ನ ದೇವದಾಸಿ ಪದ್ಧತಿ ಬಿಡ್ಬೇಕಂದ್ರನಾಗಿ ಯಾರಾದರೂ ಇಂಥಲ್ಲಿ ದೇವದಾಸಿ ಪದ್ಧತಿ ಬಿಡ್ತದಾರಂತೇಳಿ ಬಂದು ಪೊಲೀಸ್ ಸ್ಟೇಷನ್ಗೆ ಮೆಸೇಜ್ ತಿಳಿಸಿದ್ರೆ, ಇಲಾಖೆಯವರಿಗೆ ಮೆಸೇಜ್ ತಿಳಿಸಿದ್ರೆ ಈ ಪದ್ಧತಿ ಹೋಗ್ಬೇಕಂತೇಳಿ ಅವ್ರಿಗೂ ನಮ್ಮ ಮುಂದೆ ನಿಂತು ಇದೆಲ್ಲ ಇಲ್ಲಿಗೆ ನಿರ್ಮೂಲನೆ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.
ಫಸ್ಟ್ ಆಫ್ ಆಲ್ ನಾನು Kurugodu ಪಿ ಎಸ್ ಐ ಸಾಹೇಬರಿಗೆ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಇಂಥ ಮೂಢನಂಬಿಕೆಗಳನ್ನ ತೆಗಿಬೇಕು, ತೆಗೆದಾಕಬೇಕು. ಹಾಗೆ ದೇವದಾಸಿ ಪದ್ಧತಿ ಏನೋ ಹಳೆ ಕಾಲದಾಗ ಮುಂದುವರ್ಸ್ಕೊಂಡ್ ಬರ್ತಿದ್ರು. ಇವತ್ತು ಆ ದೇವದಾಸಿ ಪದ್ಧತಿ ಕಂಡು ಬಂದಾಗ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸಾರು ಅದನ್ನ ತಕ್ಷಣ ಕರೆಸಿ ಅವ್ರನ್ನ ಸಾಮೂಹಿಕ ಮದುವೆ ಮಾಡೋಂಥ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ದಯವಿಟ್ಟು ಇನ್ನು ಮುಂದೆ ಆ ಸಮಾಜದವರು ಯಾರನ್ನೇ ಇರಲಿ, ಈ ಏನು ಹಳೆಯ ಪದ್ಧತಿಗಳಿದಾವಲ್ಲ, ಆ ಪದ್ಧತಿಗಳು ಬಿಡಬೇಕು. ಆ ಪದ್ಧತಿಗಳು ಬಿಟ್ಟರೆ ಸಮಾಜ ಉದ್ಧಾರ ಆಗ್ತತೆ. ಇಲ್ಲ ಅಂತಂದರೆ ಮತ್ತೆ ಸಮಾಜ ಎಷ್ಟೇ ಮುಂದುವರೆದ್ರೂ ಕೂಡ ಅದೇ ರೀತಿ ಮತ್ತೆ ಮುಂದುವರ್ಲಿಕ್ಕೆ ಸಾಧ್ಯ ಆಗ್ತತೆ. ಹಾಗಾಗಿ ಈ ದೇವದಾಸಿ ಪದ್ಧತಿ ಎಂಬುದು ಬಿಟ್ಟು ಎಲ್ಲರೂ ಸಮಾನತೆ ಇರಬೇಕು. ಎಲ್ಲರೂ ಮದುವೆ ಹೇಗೆ ಮಾಡ್ಕೊಂತಾರೆ ಅದೇ ರೀತಿ ಮದುವೆ ಆಗಬೇಕು. ಅವರಿಗೆ ಕೂಡ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಬರಬೇಕು. ಹಾಗಾದ್ರೆ ಮಾತ್ರ ಸಮಾಜ ಬದಲಾವಣೆ ಆಗ್ತತೆ. ಆ ಸಮಾಜ ಬದಲಾವಣೆ ಮಾಡೋಕ್ಕಾಗಿ ನಮ್ಮ ಸಬ್ ಇನ್ಸ್ಪೆಕ್ಟ್ರು ಒಳ್ಳೆ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ನಿಜವಾಗ್ಲೂ ಸರ್, ನಿಮಗೆ thanks. ಹಾಗೆ ಯಾವುದೇ ಕಾರಣಕ್ಕೂ ಇಂಥ ನಿಮಗೆ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆದರೂ ಕೂಡ ಸಾಹೇಬ್ರು ಇರ್ತಾರೆ. ನಿಮಗೆ ಸಾಹೇಬ್ರ ತಕ್ಕಾದ್ರೂ ಬರ್ರಿ, ನಮ್ಮ ತಕ್ಕಾದ್ರೂ ಬರ್ರಿ, ನಮ್ಮ ಸುದ್ದಿ ಮಾಧ್ಯಮದವರು ಇದ್ದಾರೆ, ಅವ್ರ ತಕ್ಕಾದ್ರೂ ಬರ್ರಿ, ನಿಮಗೆ ಒಳ್ಳೆ ನ್ಯಾಯ ಕೊಡ್ತಾರೆ. ನಿಮ್ಮ ತಂದೆ ತಾಯಿಯಿಂದ ಯಾರನ್ನ ಹೆಚ್ಚು ಕಡಿಮೆ ನಿಮಗೆ ನಿಮಗೆ ಯಾವುದೇ ನಿಮಗೆ ದೌರ್ಜನ್ಯಕ್ಕೆ ಒಳಪಡಿಸಿದಲ್ಲಿ ನಿಮ್ಮ ಸಬ್ ಇನ್ಸ್ಪೆಕ್ಟರ್ ತಕ್ಕ ಬಂದು ನಿಮ್ಮ ಕಷ್ಟ ಸುಖಕ್ಕೆ ಅವ್ರು ಇರ್ತಾರೆ ಅಂತಂದು ಹೇಳಿ ನಾನು ಮಾತು ಮುಗಿಸ್ತೀನಿ.